ಮೂಡಲಕಿರಣ ವಾಹಿನಿಗೆ ಸ್ವಾಗತ ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕದ ಇವತ್ತಿನ ಒಂದು ಪತ್ರಿಕಾಗೋಷ್ಠಿ ಈ ಪತ್ರಿಕಾಗೋಷ್ಠಿಯಲ್ಲಿ ಬಂದಿರತಕ್ಕಂಥ ಮಾಧ್ಯಮ ಮಿತ್ರರು ಪತ್ರಿಕಾ ಮಿತ್ರರು ಆಗ ನನ್ನ ಸ್ನೇಹಿತರು ಹಾಗೂ ಈ ಪತ್ರಿಕಾಗೋಷ್ಠಿಯ ಆಹ್ವಾನರಾಗಿರ್ತಕ್ಕಂಥ ಆಸನರಾಗಿರ್ತಕ್ಕಂಥ ಎಲ್ಲ ನಮ್ಮ ರಾಜ್ಯ ಜಿಲ್ಲೆಯ ತಾಲೂಕಿನ ಎಲ್ಲ ಹಿರಿಯ ಮುಖಂಡರಿಗೆ ಒಂದ್ಸುತ್ತ ಇವತ್ತು ತಾವು ನೋಡ್ತಾ ಇದ್ದೀರಾ ಟ್ವೆಂಟಿ ಫೋರ್ ಇಂಟು ಸೆವೆನ್ ದುರಾಡಳಿತ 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 ಕಾಂಗ್ರೆಸ್ ಪಕ್ಷ ಕಾಂಗ್ರೆಸ್ ಪಕ್ಷ ಇವತ್ತು ಜೆ ಡಿ ಎಸ್ ಮತ್ತು ಕಾಂಗ್ರೆಸ್ ನಮ್ಮ ಬಿ ಜೆ ಪಿ ಪಕ್ಷದವ್ರು ಏನಾಗ್ಬಿಟ್ಟಿದೆ ಅಂದರೆ ಅಧಿಕಾರ ಹೋಗೋತ್ತಷ್ಟಿಗೆ ಈ ಸಮುದ್ರದಲ್ಲಿಂದ ಆಚೆಗೆ ಬಂದರೆ ಮೀನು ಮರಲೋಗ್ಬಿಟ್ರೆ ಆಮೇಲೆ ಹೆಂಗೆ ಒದ್ದಾಡುತ್ತೆ ಈ ರೀತಿ ಪರಿಸ್ಥಿತಿ ಸೊ ಏನೋ ಒಂದು ಮಾಡಬೇಕು ಈ ಸರ್ಕಾರವನ್ನು ತುಳಿತಕ್ಕಂಥ ಕೆಲಸ ಇವರು ಇದ್ದಾರೆ ಇವ್ರು ಅಗಣಗಳು ಎಷ್ಟಿದೆ ಹೇಳಿದ್ರೆ ಈಗ ತಾನು ಹೇಳಿ ನಮ್ಮ ಹಿರಿಯರಲ್ಲಿ ಇದ್ದರು ಒಂದಲ್ಲ ಎರಡಲ್ಲ ಮೊನ್ನೆ ತನ್ನ ಎರಡು ತಿಂಗಳ ಹಿಂದೆ ಫೋಕ್ಸೋ ಕೇಸಲ್ಲಿ ನಮ್ಮ ಮಾನ್ಯ ಮಾಜಿ ಮುಖ್ಯಮಂತ್ರಿಗಳು ಯಡಿಯೂರಪ್ಪ ಅವರು ಇದೇ ರಾಜ್ಯಪಾಲರಿದ್ದರು ಎಷ್ಟು ಜನ ಅದು ಕಡತಗಳು ಅಲ್ಲಿದೆ ಎಷ್ಟು ಜನಕ್ಕೆ ಪ್ರಾಸಿಕ್ಯೂಷನ್ ಅಪ್ಲಿಕೇಶನ್ ಪೆಂಡಿಂಗ್ ಇದೆ ಇವತ್ತು ಸಹ ಅವ್ರಿಗೆ ನೋಟಿಸ್ ಹೋಗ್ತಾನೆ ಅದು ಯಡಿಯೂರಪ್ಪ ಅವ್ರಿಗೆ ಅವಾಗಲೇ ಹೇಳ್ತಾ ಇದ್ದೀವಿ ನಮ್ಮ ವಿಜಯೇಂದ್ರ ಅವರು ಪೋಸ್ಟ್ ಅವ್ರ ಅಪ್ಪನ ಅರೆಸ್ಟ್ ಹೇಳಿ ಅವ್ರ ತಂದೆಯನ್ನು ಪೋಸ್ಟ್ ಅರೆಸ್ಟ್ ಮಾಡೋಕೆ ಕೇಳಿ ನಮ್ಮವ್ರಿಗೂ ಆಮೇಲೆ ಮಾನ್ಯ ಅವರು ಈ ಇಡೀ ದೇಶದಲ್ಲೇ ನುಡಿದಂಥ ಸರ್ಕಾರ ಅಂತ ಒಂದೇ ಒಂದು ಅಜೆಂಡಾ ತಂದರು ಆ ತಾಲು ಭಾಗ್ಯ ಆಗಿ ಭಾಗ್ಯ ಆಗಿರೋ ಅಕ್ಕಿ ಭಾಗ್ಯ ಆಗಿರೋ ಪ್ರತಿಯೊಂದು ಭಾಗ್ಯ ಕೊಟ್ಟರು ಅವರು ಅದೇ ರೀತಿಯಾಗಿ ಅದಕ್ಕಿಂತ ಹೆಚ್ಚಾಗಿ ಇವತ್ತು ನಡ್ಕೊಳ್ತಾರೆ ಇವರು ಏನಂತ ಹೇಳಿದ್ರೆ ಇವರನ್ನೆಲ್ಲ ಎಸ್ಪೆಷಲಿ ಎಲ್ಲ ಜನ ಎಸ್ ಸಿ ಎಷ್ಟೇ ಆ ದಲಿತರನ್ನು ಈ ಮೈನಾರ್ಟಿ ಅವ್ರನ್ನ ಎಲ್ಲ ಜನ ಅವ್ರನ್ನ ಒಂದಾಗಿ ತೊಗೊಂಡೋಗ್ತಾರೆ ಅವ್ರಿಗೊಂದು ದೊಡ್ಡ ಹೊಟ್ಟೆ ಕಿಚ್ಚಾಗ್ಬಿಟ್ಟಿದೆ ಇವತ್ತು ಇವರು ಹಿಂಗೆ ಬಿಟ್ಟರೆ ನಾವು ಉಳಿಗೆ ಅಲ್ಲ ಇಲ್ಲ ನಮಗೆ ಅನ್ನೋದು ಅವ್ರ ಮೈಂಡಲ್ಲಿ ಬಂದುಬಿಟ್ಟು ಎಲ್ಲ ನಮ್ಮ ಜೆ ಡಿ ಎಸ್ ಮತ್ತು ಬಿ ಜೆ ಪಿಯವರಿಗೆ ಏನೋ ಒಂದು ಮಾಡಿ ತಿಳಿಬೇಕನ್ನೋದೇ ಒಂದೇ ಉದ್ದೇಶ ಇವತ್ತು ನಾನು ಮಾನ್ಯ ವಿಜೇಂದ್ರ ಅವ್ರ ರಾಜ್ಯಾಧ್ಯಕ್ಷ ಬಿ ಜೆ ಪಿ ಅವ್ರಿಗೊಂದು ವರ್ಷನೆ ಕೇಳೋಕ್ಕೆ ಇಷ್ಟಪಡ್ತೀನಿ ಇವತ್ತು ಮಾನ್ಯ ಸಿದ್ದರಾಮಯ್ಯವ್ರು ಮಾಡಿರ್ತಕ್ಕಂಥ ಕೆಲಸಗಳಲ್ಲಿ ಯಾವುದಾದ್ರು ಉರುಳು ಸಾಬೇ ಆದರೆ ನಾವೆಲ್ಲರೂ ಕೊಡ್ತೀವಿ ಇವತ್ತಲ್ಲ ನಾಳೆ ಇವರೆಲ್ಲ ಮತ್ತೆ ಜೈಲಿಗೆ ಹೋಗ್ತಾರೆ ಇವ್ರು ಮಾಡಿದ್ದಂಥ ಹಗರಣಗಳು ಏನೇನಿದೆ ಎಲ್ಲ ಕೂಡ ಒಂದೊಂದೇ ಬಯಲಿಗೆ ಬರುತ್ತೆ ಬರುವ ಸಮಯ ಬಂದಿದೆ ಈಗಾಗಲೇ ಬರ್ತಾನೂ ಇದೆ ಇವರೆಲ್ಲ ಕೂಡ ಜೈಲಿಗೆ ಹೋಗ್ತಾರೆ ಆದರೆ ಒಂದು ವಿಷಯ ಇಲ್ಲೋ ಒಂದು ಕಡೆ ನಮ್ಮ ಸಿದ್ದರಾಮಯ್ಯ ಅವರು ಇವರು ಪೋಕ್ಸಕ್ಷ ಹೋದಾಗ ಯಡಿಯೂರಪ್ಪನ್ನ ಭಾಳ ವಯಸ್ಸಾಗಿದೆ ಬಿಡ್ರಿ ಅಂತ ಒಂದೇ ಒಂದು ಮಾತಲ್ಲಿ ಬಿಟ್ಕೊಟ್ರು ಆ ಒಂದು ಕೃತಜ್ಞತೆ ಕೂಡ ಅಲ್ಲಿ ಅವ್ರಿಗೆ ಬೇಕಾ ಬಿಟ್ಟು ಬೇಕಾ ಬಿಟ್ಟು ಬಿಟ್ಟಿ ಏನು ಪಾದಯಾತ್ರೆ ಏನು ಕಿತ್ಕೊಬಿಟ್ರಪ್ಪ ನಾವು ನಾಯಕರು ಮೈಸೂರಿಗೆ ಹೋಗಿ ಬಂದ್ಬಿಟ್ರಲ್ಲಪ್ಪ ನೀವೇನೇ ಮಾಡಿದ್ರು ಕೂಡ ನಿಮ್ಮ ಸರ್ಕಾರ ಕೇಂದ್ರದಲ್ಲಿ ಅಷ್ಟೇ ನಮ್ಮ ರಾಜ್ಪಾಲರು ಇವತ್ತು ಏಕಾಏಕಿ ಪ್ರಾಸಿಕ್ಯೂಷನ್ ನೋಟಿಸ್ ಕೊಟ್ಬಿಟ್ರಲ್ಲ ಅವ್ರಿಗೆ ಅಧಿಕಾರ ಇಲ್ಲ ಕೊಡಬೇಕು ಯಾವಾಗ ನಿಮಗೆ ಯಾರು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಈ ಕಂಪ್ಲೇಂಟನ್ನು ನಿಮ್ಮ ಕಾರ್ಯದರ್ಶಿಗಳು ಯಾವ್ದಿರಿದ್ದಾರೆ ಅವ್ರ ತ ಪರಿಸ್ಥಿತಿ ಇದಾದ ನಂತರ ನಿಮ್ಮ ಮೇಲಿರ್ತಕ್ಕಂಥವ್ರು ಯಾರು ಪ್ರಧಾನಿಗಳಾಗಿರ್ಬೋದು ಅಲ್ಲಿನ ರಾಷ್ಟ್ರಪತಿಗಳ ಅಲ್ಲಿ ಮೂವತ್ತು ದಿನಗಳ ಕಾಲ ಅವಕಾಶ ಇರುತ್ತೆ ಅಲ್ಲಿ ಹೋಗಿ ಡಿಸ್ಕಸ್ ಮಾಡಬೇಕು ಅಲ್ಲಿಂದ ನಿಮಗೆ ನೋಟಿಸ್ ಬರಬೇಕು ನೀವು ನೀವರನ್ನು ಪ್ರಾಸಿಕ್ಯೂಷನ್ ಮಾಡಿ ಅಂತ ಅಷ್ಟೊರು ಒಂದು ತಿಂಗಳು ಟೈಮ್ ಉಂಟೆ ಆದರೆ ಇಲ್ಲಿ ಇವ್ರು ಏನು ಅಂತ ಇವತ್ತು ಯಾರೋಗೆ ಅವ್ನ ಅಂತ ಅವ್ನ ಸ್ನೇಹಿತರಂತ ಇಬ್ಬರು ಕಂಪ್ಲೇಂಟ್ ಕೊಡೋದಷ್ಟೇ ನೀವು ಪ್ರಾಸಿಕ್ಯೂಷನ್ ನೋಟಿಸ್ ಕೊಡ್ತೀವಿ ಎಷ್ಟು ಮಾತ್ರ ಇದು ನ್ಯಾಯ ಸೊ ಹೀಗಾಗಿ ನಮ್ಮ ಪ್ರದೇಶ್ ಕಾಂಗ್ರೆಸ್ ಕಮಿಟಿಯ ಅಧ್ಯಕ್ಷರು ಹಾಗೂ ಉಪಮುಖ್ಯಗಳಾಗಿರ್ತಕ್ಕಂಥ ನಮ್ಮ ಸನ್ಮಾನ ಶ್ರೀ ಡಿ ಕೆ ಶಿವಣ್ಣವರು ಆದೇಶ ಮಾಡಿದರೆ ಇಡೀ ರಾಜ್ಯದಂತ ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ ಇಲ್ಲಿ ಜಿಲ್ಲೆಯ ಎಲ್ಲ ರಾಜಕಾರಣಿಗಳು ಜಿಲ್ಲಾಧ್ಯಕ್ಷ ಲಕ್ಷ್ಮೀನಾರಾಯಣವರಾಗಲಿ ಎಚ್ ಇ ಜಿಲ್ಲಾಧ್ಯಕ್ಷರಾಗಿರ್ತಂಥ ನಮ್ಮ ಜಯದರ್ಣ್ಣವರಾಗಲಿ ಇಲ್ಲಿನ ಜೈವಿಕಾ ಮತ್ತು ಇಂಧನ ಮಾಜಿ ಉಪಾಧ್ಯಕ್ಷರಾದ ರಾಜೀನ ಇವರ ನೇತೃತ್ವದಲ್ಲಿ ನಾವು ನಾಳೆ ಪ್ರತಿಭಟನೆ ನಂಬ್ಕೊಂಡಿದ್ದೀವಿ ಇಡೀ ಜಿಲ್ಲೆಯಾದ್ಯಂತ ದೊಡ್ಡ ಹೋರಾಟ ಮಾಡ್ತಾಯಿದ್ದೀವಿ ಅದಕ್ಕೆ ನಾವೆಲ್ಲರೂ ಕೂಡ ಈ ಮುಳಬಾಗ ತಾಲೂಕು ಅತ್ಯಂತ ಹೆಚ್ಚಾಗಿ ಅಲ್ಲಿ ಪಾಲ್ಗೊಂಡು ಇವರ ಒಂದು ಅಟ್ಟಾಸವನ್ನು ಇವರ ಒಂದು ದುರಂಕಾರವನ್ನು ಇವರು ಕಿತ್ತೋದ ಬಿ ಜೆ ಪಿ ಸರ್ಕಾರವನ್ನು ಕಿತ್ತಾಕುವಂಥ ಕೆಲಸ ನಾವು ಮಾಡ್ತೀವಿ ಮಾಡಿರ ಕಥೆ ನಾವು ನೋಡೇ ನೋಡ್ತೀವಿ ಇಷ್ಟೇ ಜೈ ಕಾಂಗ್ರೆಸ್ ಮೂಡಲಕಿರಣ ಯೂಟ್ಯೂಬ್ ಚಾನೆಲ್ ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ